ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ ನವವರ್ಷದ ಹರುಷ ಯುಗಾದಿ ಉತ್ಸವ ಕಾರ್ಯಕ್ರಮವನ್ನು ಗುರುಬಸವ ಮಹಾಮನೆ ಚನ್ನಯ್ಯಗಿರಿ, ಮನಗುಂಡಿ ಧಾರವಾಡದ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಮಿತಿಯ ಗೌರವಾಧ್ಯಕ್ಷ ಸುಬ್ರಾಯ ನಾಯ್ಕ, ಉಪಾಧ್ಯಕ್ಷೆ ಸುಮಾಪ್ರಭು, M T Gowda, doctor Suresh Hegde, G S Hegde, Ramadasa Gunagi ಉಪಸ್ಥಿತರಿದ್ದರು.
Chhatrapati Shivaji ಮಾತಾಪಿತರ ಪೂಜನ ಪ್ರಿಯರು ಆಗಮಿಸುವಂತೆ ವಿನಂತಿಸುತ್ತೇವೆ.
ಶಂಖನಾದ ಹಾಗೂ ವೇದ ಘೋಷಗಳ ಮೂಲಕ ಪ್ರಾರಂಭವಾಗಿ ಭಾರತಾಂಬೆಗೆ ಗಣ್ಯರು ಪುಷ್ಪಾರ್ಚನೆ ಮಾಡಿ ನಮಿಸಿದರು.
ಶಿನಿಯ ನೀರುಂಡು ಬೆಳೆದ.
ನಂತರ ಈ ವರ್ಷದ ಪಂಚಾಂಗ ಪಠಣ ಮಾಡುವುದರ ಮೂಲಕ ಬೇವು ಬೆಲ್ಲವನ್ನು ವಿತರಿಸಲಾಯಿತು. ಮಕ್ಕಳಿಂದ ಮಾತಾಪಿತೃಗಳ ಪೂಜೆ ಜರುಗಿತು. ಇದೇ ವೇಳೆ ಸಾಧಕರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಪ್ರವಚನ ನೀಡಿದ್ದ ಬಸವಾನಂದ ಮಹಾಸ್ವಾಮಿಗಳು, ಸ್ವತಂತ್ರ ಪೂರ್ವದಲ್ಲಿ ದೇಶಭಕ್ತಿ ಎಂದರೆ ಬ್ರಿಟಿಷರ ವಿರುದ್ಧ ಹೋರಾಟ, ಉಪವಾಸ ಮಾಡುವುದು, ಲಾಠಿ ಏಟು ತಿನ್ನುವುದು ಹಾಗೂ ಜೈಲಿಗೆ ಹೋಗುವುದಾಗಿತ್ತು.
ಹಿಂದೆ ಸ್ವಾತಂತ್ರ್ಯ ಹೋರಾಟಕ್ಕೆ ಮುಂಚೆ, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ದೇಶಭಕ್ತಿ ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದು.
ಆದರೆ ಈಗ ದೇಶಭಕ್ತಿ ಎಂದರೆ ಪ್ರಾಮಾಣಿಕವಾಗಿ ಬದುಕುವುದು, ಭ್ರಷ್ಟಾಚಾರ ರಹಿತವಾಗಿ ಬದುಕುವುದಾಗಿದೆ. ಅಲ್ಲದೆ ಮತ ಚಲಾಯಿಸುವುದು ಕೂಡ ದೇಶಭಕ್ತಿಯಾಗಿದೆ ಎಂದರು.
ಓಟ್ ಹಾಕೋದು ದೇಶಭಕ್ತಿ. ದೇಶಭಕ್ತಿ ಅಂತಂದ್ರೆ ದೇಶಕ್ಕಾಗಿ ದುಡಿರಿ, ಚೆನ್ನಾಗಿ ದುಡಿರಿ, ಆಮೇಲೆ ಚೆನ್ನಾಗಿ ಬದುಕ್ರಿ, ಪ್ರಾಮಾಣಿಕವಾಗಿ ಬದುಕಿ. ಆವಾಗ ಅದು ನಿಜವಾದ ದೇಶಭಕ್ತಿ ಆಗುತ್ತೆ. ಆದ್ರಿಂದ ಅಂತಹ ದೇಶಭಕ್ತರಾಗಿ ನೀವೆಲ್ಲ.
ಭಾರತೀಯ ಸಂಸ್ಕೃತಿಯನ್ನು ಚಿತ್ರಗಳ ಶೋಭಾಯಾತ್ರೆ ಪಟ್ಟಣದಲ್ಲಿ ಸಂಚರಿಸಿ ಜನರ ಗಮನ ಸೆಳೆಯಿತು.